muda ಬಳಿಕ ಮೈಸೂರಿನಲ್ಲಿ ಬಹುಕೋಟಿ ವಂಚನೆ ಪ್ರಕರಣ ಬೆಳಕಿಗೆ ಬಂದಿದ್ದು, Mysuru ಪ್ರಾಂತ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ. ನೂರಾರು ಶಿಕ್ಷಕರಿಂದ ರಿಯಾಯಿತಿ ದರದಲ್ಲಿ ಸೈಟ್ ಕೊಡುವುದಾಗಿ ಭರವಸೆ ನೀಡಿ ಲಕ್ಷಾಂತರ ಹಣ ಪಡೆದು ವಂಚನೆ ಮಾಡಲಾಗಿದೆ. ಇನ್ನು ಜ್ಯೇಷ್ಠತಾ ಪಟ್ಟಿಯಲ್ಲಿ ಇಲ್ಲದವರಿಗೆ ತಮಗೆ ಬೇಕಾದವರಿಗೆ ಸೈಟ್ ಹಂಚಿಕೆ ಮಾಡಿದ್ದು, ತಮ್ಮ ಹಣ ಬಳಸಿಕೊಂಡು ಬೇರೆಯವರಿಗೆ ಸೈಟ್ ಮಾರಿ ವಂಚಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಕುರಿತು ಜಿಲ್ಲಾ ಜಂಟಿ ನೋಂದಣಾಧಿಕಾರಿಗಳಿಗೆ ಶಿಕ್ಷಕರು ಮನವಿ ಸಲ್ಲಿಸಿದ್ದು, ಸಂಘದ ಮಾಜಿ ಅಧ್ಯಕ್ಷ ಬಸವರಾಜು ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಕೇಸ್ ಮಾಡಿದ್ದಾನೆ.
ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ನಲ್ಲಿ ಆ ಅಂಶ ಇದೆಯಾ?
ಅದ್ರಲ್ಲಿ ಸೇರಿಲ್ಲ.
ಅದು ಸೇರಿಲ್ವಾ?
ಸೇರಿಲ್ಲ ಸರ್, ಸೇರಿಲ್ಲ ಸರ್.
ಅದು ಹೆಚ್ಚುವರಿ ಆಗಿ ಸೇರಿಸಿದ್ದೀರಾ?
ಹೆಚ್ಚುವರಿ ಸೇರಿಸಿಲ್ಲ
ಹೆಚ್ಚುವರಿ ಸೇರಿಸಿದಲ್ರಿ?
ಸೇರ್ಸಿಲ್ಲ ಸರ್ ಇನ್ನು. ಅದು ನನಗೆ ಲೆಟರ್ ಬಂದಿದೆ, ಹೆಚ್ಚುವರಿ ಆರೋಪ ಸೇರಿಸ್ಕೊಬೇಕಾ ಅಂತ ನೀವ್ ಹೇಳ್ರಿ ಅಂತ ಹೇಳಿದ್ರ.
ಈಗ ಸರ್.
ಅದಕ್ಕೆ
ಅಡಿಷನಲ್ ಆಗಿ ಅವರು ಏನು ಎಂಕ್ವೈರಿ ಬೇಕಾದ್ರೆ ಮುಂದುವರಿಸಿ ಸರ್, ನಮ್ದೇನು ಅಭ್ಯಂತರ ಇಲ್ಲ.
ಅದು.
ಈಗ ಇದನ್ನ ಅಂಗೀಕಾರ ಮಾಡ್ಕೊಳ್ಳಿ, ಅದನ್ನ ಮುಂದುವರ್ಸ್ಕೊಳ್ಳಿ.
ಸರ್, ಇವತ್ತು ಏನು ಮನೆ
ಸಿ ಈಗ Mysuru ಪ್ರಾಂತ ಪ್ರಾಥಮಿಕ ಶಾಲಾ ಶಿಕ್ಷಕರ ಗುಣಮಾನ ಸಹಕಾರ ಸಂಘ ಇದರಲ್ಲಿ ನಡೆದಿರುವ ಅವ್ಯವಹಾರಗಳ ಕುರಿತು ದೂರರ್ಜಿಗಳು ಬಂದಿತ್ತು. ಈ ದೂರರ್ಜಿಗಳ ಬಗ್ಗೆ ನಾವು ಒಂದು ಶಾಸನಬದ್ಧವಾಗಿ ಕಲಂ ಅರವತ್ತ್ನಾಲ್ಕರಲ್ಲಿ ವಿಚಾರಣೆಗೆ ಆದೇಶಿಸಿದ್ವಿ. ಈ ವಿಚಾರಣೆಗೆ ಆದೇಶಿಸಿರೋದು ಈಗ ವಿಚಾರಣಾಧಿಕಾರಿಗಳು ಬಂದು ಮುಂದಿನ ವಾರದಲ್ಲಿ ವರದಿ ಸಲ್ಲಿಸ್ತಾರೆ. ಆ ವರದಿಯಲ್ಲಿ ಏನು ಆರೋಪಗಳ ಬಗ್ಗೆ ಇದು ಸ ವರದಿ ಸಲ್ಲಿಸ್ತಾರೆ. ವರದಿಯನ್ನು ಆಧರಿಸಿ ಅದನ್ನು ಪರಿಶೀಲಿಸಿ ಅವ್ಯವಹಾರಗಳು ನಡೆದಿದ್ದಲ್ಲಿ ಕಂಡು ಬಂದಿದ್ದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾವು ಕಾನೂನುಬದ್ಧವಾಗಿ ಆ್ಯಕ್ಷನ್ ತಗೊತೀವಿ. ಬೋರ್ಡ್ ಅವರು ಅದಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ ಎಲ್ಲರ ವಿರುದ್ಧ ನಾವು ಕ್ರಮ ತಗೊಳ್ತೇವೆ.
ಸರ್, ಈಗ ಅವರ ಆರೋಪ ಏನು ಅಂತ ಹೇಳಿದ್ರೆ, ವರದಿ ತನಿಖೆ ನಡೀತಾ ಇದೆ, ಇಲಾಖೆ ತನಿಖೆ ಕೂಡ ನಡೀತಾ ಇದೆ. ಆದರೂ ಕೂಡ ಸೀನಿಯಾರಿಟಿ ಅಲ್ಲದೇನು ಕೂಡ ಬೇರೆಯವರಿಗೆ ಸೈಟನ್ನು ಈ ಈ ಈ ಅಂದರೆ ತನಿಖಾ ಟೈಮ್ನಲ್ಲೂ ಮಾಡ್ತಿದ್ದಾರೆ.
ಅದಕ್ಕೆ ಈಗ ಅದಕ್ಕೆ ಈಗ ಅದನ್ನು ಹೇಳಿದರೆ ಈಗ ನಾನು ಸ್ಟೇಗಿಂತ ಅದು ಪರಿಶೀಲನೆ ಮಾಡ್ತೀನಿ.
ಅದಕ್ಕೊಂದು ಸ್ಟೇ ಕೊಡ್ಬೋದಾ ಅಂತ?
ಆ ಥರ ನಡೀತಾ ಇರೋದು ನನಗೆ ಲಿಖಿತವಾಗಿ ಮತ್ತು ದಾಖಲಾತಿಗಳು ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟು ನಾನು ಅದರ ಬಗ್ಗೆ ಏನು ಒಂದು ನಿರ್ದೇಶನ ಕೊಡೋಕ್ಕೆ ಪ್ಲ್ಯಾನ್ ಮಾಡಿ ನಿರ್ದೇಶನ ಕೊಡ್ತೀನಿ. ಈ ರೀತಿಯಲ್ಲಿ ಫರ್ದರ್ ಇದಾಗೋವರೆಗೂ ಸ್ಟಾಪ್ ಮಾಡೋಕ್ಕೆ ನಾನು ನಿರ್ದೇಶನ ಕೊಡ್ತೀನಿ ವಿತಿನ್ ಇದನ್ನು.
ಈ ಯಾವ ಯಾವ ಕಾಲಮಿತಿ ಒಳಗೆ ಆಗ್ಬೋದು ಅಂತ ಸರ್?
ಈ ರಿಪೋರ್ಟು ಈಗ ನಿಮ್ಮ ಎದುರಿಗೆ ನಾನು ವಿಚಾರಣಾಧಿಕಾರಿಗಳನ್ನ ವಿಚಾರಿಸಿದೆ.
ಅಲ್ಲಲ್ಲ, ನಿರ್ದೇಶನ ಕೊಡುವಂಥ ವಿಚಾರಕ್ಕೆ ಯಾವ ಕಾಲಮಿತಿ ಒಳಗೆ?
ಇದು ಸೋಮವಾರ ಮಂಗಳ ಮಂಗಳವಾರ ಕೊಡ್ತೀನಿ.
ಸೋಮವಾರ, ಮಂಗಳವಾರ. ಸರ್, ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಿರೀಕ್ಷೆ ಇಟ್ಕೋಬೋದಾ ಸರ್?
ಹಂಡ್ರೆಡ್ ಪರ್ಸೆಂಟ್
ಯಾಕಂದರೆ ಜೀವನದ ದುಡಿಮೆ ಎಲ್ಲನೂ ಕೂಡ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಸರ್.
ಇಲ್ಲ, ನಾವು ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸ್ಕೊಡೋಕ್ಕೆ ಈ ವಿಚಾರಣೆಗೆ ಆದೇಶಿಸಿರೋದು. ವಿಚಾರಣಾ ವರದಿ ಸ್ವೀಕೃತಗೊಂಡ ನಂತರ ಅದರಲ್ಲಿ ಏನು ವರದಿ ಬಂದಿದೆ ಪರಿಶೀಲನೆ ಮಾಡಿ ನೂರಕ್ಕೆ ನೂರು ಪರ್ಸೆಂಟು ನಾವು ಕಾನೂನುಬದ್ಧವಾಗಿ ಆ್ಯಕ್ಷನ್ ತಗೊಳ್ತೀವಿ. ಇದರಲ್ಲಿ ಎರಡನೇ ಮಾತಿಲ್ಲ.
ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ನೊಂದ ಶಿಕ್ಷಕರು, ತಾವು ಸಾಲ ಸೋಲ ಮಾಡಿ ಒಡವೆ ಮಾರಿ ಹಣ ಕಟ್ಟಿದ್ದೇವೆ. ನೂರಾರು ಶಿಕ್ಷಕರು ತಮ್ಮ ಜೀವನದ ದುಡಿಮೆಯೆಲ್ಲ ಒಗ್ಗೂಡಿಸಿ ಲಕ್ಷಾಂತರ ರೂಪಾಯಿ ಕಟ್ಟಿದ್ದೇವೆ. ಈ ಬಗ್ಗೆ ಜಂಟಿ ನೋಂದಾವಣೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ.
ನಮಗೆ ನ್ಯಾಯ ಸಿಗದಿದ್ರೆ ಸಾಮೂಹಿಕವಾಗಿ ವಿಷ ಕುಡಿದು ಸಾಯುತ್ತೇವೆ. ನಮ್ಮ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಸಂಘದ ಭ್ರಷ್ಟ ಮಾಜಿ ಅಧ್ಯಕ್ಷ ಬಸವರಾಜು, ಜಂಟಿ ನೋಂದಣಾಧಿಕಾರಿಗಳೇ ಕಾರಣ. ಕೂಡಲೇ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಆಗ್ರಹಿಸಿದರು.
ನನ್ನ ಹೆಸರು ಕೆ ಪಿ ಅಕ್ಕಮ್ಮ, ಹರದನಹಳ್ಳಿ ಸಹಕಾರಿ ಶಿಕ್ಷಕಿ. ನಾನು ನಂಜನಗೂಡು ತಾಲೂಕು. ಈಗ ನಾನು ಲಾಸ್ಟ್ ರಿಟೈರ್ಡ್ ಆಗಿದ್ದೀನಿ. ನಮಗೂ ತ್ರೀ ಇಯರ್ಸಿಂದ ಸುತ್ತಿ ಸುತ್ತಿ ಜಿ ಆರ್ ಆಫೀಸಲ್ಲಿ ನಮಗೆ ಒಂದು ಪ್ರಯೋಜನ ಆಗಲಿಲ್ಲ. ನಮ್ಗೆ ಅಷ್ಟು ಬೇಜಾರಾಗಿ ನಮ್ಮ ಸಮಸ್ಯೆಯನ್ನೇ ನಾವು ಸ ಸೈಟಿಗೆ
ನ್ಯಾಯ ಸಿಕ್ಕಿಲ್ಲ. ನಿಮ್ ಸಮಸ್ಯೆ ಏನಾಗಿದೆ?
ಹಣ ಕಟ್ಟಿದ್ದೀವಿ.
ಒಂಬತ್ತು ಲಕ್ಷದ ಎಂಬತ್ನಾಲ್ಕು ಸಾವಿರ ಕಟ್ಟಿದ್ದೀನಿ. ಅದು ಕಟ್ಟಿ ಅಲ್ಲದೆ ಎಕ್ಸ್ಟ್ರಾ ಅಮೌಂಟು ಇಸ್ಕೊಂಡಿದ್ದಾರೆ ಒಂದೂವರೆ ಎರಡು ಲಕ್ಷ. ಪ್ಲಸ್ ಜ್ಯೇಷ್ಠತಾ ಪಟ್ಟಿಗೆ ಐದು ಲಕ್ಷ ಐದು ಸಾ ಐವ ಐದು ಸಾವಿರ ಕೇಳಿದ್ರು, ಹತ್ತು ಸಾವಿರ ಕೇಳಿದ್ರು, ಅದು ಕೊಟ್ಟು ಇನ್ಯಾವುದೋ ಅದಕ್ಕೂ ಅಂದ್ರೆ ಅದು ಕೊಟ್ಟು ಎಲ್ಲ ಕೊಟ್ಟಿದ್ದೀವಿ.
ಹತ್ತು ಸಾವಿರ ಹತ್ತು ಸಾವಿರ
ಕೊಟ್ಟು ಕೊಟ್ಟು ಸೊಸೈಟಿಗೆ ಬಸವರಾಜು ಏನು ಹೇಳಿದ್ರು ತಲೆ ಕೆಡಿಸ್ಕೊಳ್ಳಲ್ಲ.
ಸೊಸೈಟಿಗೆ
ಆಯಪ್ಪನಿಗೆ ಒಳ್ಳೆ ಸಪೋರ್ಟ್ ಇದೆ, ಎಲ್ಲ ಕಡೆಯಿಂದ ಸಪೋರ್ಟು. ಈ ಬಡ ಶಿಕ್ಷಕರಿಗೆ ಯಾರೂ ಸಪೋರ್ಟ್ ಇಲ್ಲ. ನಮ್ಮ ಅದಕ್ಕೆ ಏನೂ ಇಲ್ಲ.
ಅಧಿಕಾರಿಗಳು ಇಲ್ಲ.
ನಾವು ಬರೋದು, ಇಲ್ಲಿ ಕೂತ್ಕೊಳ್ಳೋದು, ಊಟ ನೀರಿಲ್ಲದ ಕೂತ್ಕೊಳ್ಳೋದು. ಅವರು ಬಂದ್ರೆ ಬರ್ತಾರೆ ಸಾಹೇಬ್ರು, ಸಿಕ್ಕಿದ್ರೆ ಮಾತಾಡ್ತಾರೆ. ಒಬ್ರು ಇದ್ರು, ದ ಯಾರು ಸರ್ ಅವರು, ದಿನೇಶ್ ಉಮೇಶ್ ಸರ್ ಇದ್ರು,
ಉಮೇಶ್.
ಡಾಕ್ಟರ್ ಉಮೇಶ್.
ಮಾಡ್ಕೊಡ್ತೀನಿ ಅಂದರು. ಅವರು ಮೆತ್ತಿಗೆ ಜಾ ಹೋದ್ರು, ಅವರು ಟ್ರಾನ್ಸ್ಫರ್ ಹಾಕ್ಕೊಂಡು. ಅವರು ಮಾಡ್ತೀವಿ ಅಂತ ಭರವಸೆ ಕೊಟ್ಟರು. ಬಟ್ ಸತ್ಯದಲ್ಲಿರೋರಿಗೆ ಕಾಲವೇ ಇಲ್ಲ. ಅನ್ಯಾಯದಲ್ಲಿ ಅನ್ಯಾಯದಲ್ಲಿ ಮೆರೀತಾವ್ರಲ್ಲ ಅಂಥವರಿಗೆ ಕಾಲ ಈ ಪ್ರಪಂಚ. ಸತ್ಯವಾಗ್ಲು ನಮ್ಗೆ ಅಷ್ಟೇ ಬೇಜಾರಾಗ್ಬಿಟ್ಟಿದೆ. ನಾ ಯಾರು ಹೇಳಿದ್ರು ಹಿಂಗೆ ಹೇಳೋದು, ದುಡ್ಡು ಕೊಟ್ಟವರಿಗೆ ಕಾಲ ಅಷ್ಟೇ. ನಾವು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟವರಿಗೆ ಕಾಲ. ಇಲ್ಲೂ ಅಷ್ಟೇ, ಎಲ್ಲ ಕಡೆ ಅಷ್ಟೇ. ಶಿಕ್ಷಕರಿಗಂತೂ ಒಂದು ಬೆಲೆನೂ ಇಲ್ಲ, ಸತ್ಯವಾಗ್ಲೂ ಹೇಳ್ತೀನಿ.
ಸುಮಾರು ಹದಿಮೂರು ವರ್ಷಗಳಿಂದ ನಾವು ನಿವೇಶನಗಳಿಗೆ ಹಣ ಕಟ್ಟಿದ್ದು, ಪೂರ್ಣ ಪ್ರಮಾಣದಲ್ಲಿ ಹಣ ಕಟ್ಟಿದ್ದೇವೆ. ಆದರೆ ಪೂರ್ಣ ಪ್ರಮಾಣದ ಹಣ ಕಟ್ಟಿದ್ರು ಸಹ ಅವ್ರಿಗೆ ಯಾವುದೇ ರೀತಿಯ ನಮಗೆ ಭರವಸೆನೂ ಕೊಡ್ತಾ ಇಲ್ಲ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳಿ ಈಗ ಹದಿಮೂರು ವರ್ಷದಿಂದ ಸತಾಯಿಸ್ಕೊಂಡು ಬಂದಿದ್ದಾರೆ. ನಾವು ಯಾವುದೇ ದಾಖಲಾತಿಗಳನ್ನು ನಮ್ಮ ಹತ್ರ ಇದ್ದರೂ ಸಹ ಸೊಸೈಟಿಗೆ ಹೋಗಿ ನಾವು ಕೇಳಿದೆ ಯಾವ ದಾಖಲಾತಿಗಳನ್ನು ಸಹ ಕೊಡ್ತಾ ಇಲ್ಲ. ನಾವು ಆರ್ ಟಿ ಐನಲ್ಲಿ ದಾಖಲಾತಿಗಳನ್ನ ಪಡ್ಕೋಬೇಕಾಗಿದ್ದಂಥ ಸನ್ನಿವೇಶ ಆಗಿದೆ. ಆ ರೀತಿ ಎರಡು ಮೂರು ಸಾರಿ ಆರ್ ಟಿ ಐನಲ್ಲಿ ಹಾಕಿದ್ರು ಸಹ ನಮಗೆ ದಾಖಲಾತಿಗಳನ್ನ ಕೊಡಲೇ ಇಲ್ಲ. ಕೊನೆ ಲಾಸ್ಟಿಗೆ ನಾವು ಜೆ ಆರ್ ಆಫೀಸ್ಗೆ ಬಂದು ಈಗ ಮೂರು ವರ್ಷದಿಂದ ಸತತವಾಗಿ ಜೆ ಆರ್ ಆಫೀಸ್ನಲ್ಲಿ ಸುತ್ತಾ ಇದ್ದೀವಿ. ಆ ಜೆ ಆರ್ ಆಫೀಸ್ ಸುತ್ತಿದ್ರೆ ಸಾಹೇಬರು ಅವರು ನಾವು ಏನು ಕ್ರಮ ಕೈಗೊಳ್ತೀವಿ ಅಂತೇಳಿ ಮೀಟಿಂಗನ್ನು ಕರೆದು ವ್ಯವಸ್ಥೆ ಮಾಡ್ತಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಮೂರ್ನಾಲ್ಕು ಸಾರಿ, ಒಂದು ಐದು ಸಾರಿ ಅವರು ಕೋರ್ಟಿಗೆ ಕರೆದ್ರು. ಆ ಐದು ಸಾರಿ ಸುಧಾ ಅವನು ಬ ಒಂದು ಸಾರಿ ಬಂದು ಸ್ಟೇಟ್ಮೆಂಟ್ ಕರೆಕ್ಟಾಗಿ ಕೊಡಲಿಲ್ಲ. ಈ ಇವಾಗ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂದಾಗ ಅವ್ರಿಗೆಲ್ಲ ಅವಕಾಶ ಮಾಡಿ ಮಾಡಿ ಕಳಿಸ್ರು. ಆಮೇಲೆ ಮತ್ತೆ ಪ್ರತಾಪ್ ರೆಡ್ಡಿ ಅಂತೇಳಿ ಪ್ರಸಾದ್ ರೆಡ್ಡಿ ಅವರಂತೂ ಸಾಹೇಬರು ಬಂದರು. ಅವರು ಡಾಕ್ಟರ್ ಪ್ರಸಾದ್ ಸಾಹೇಬ್ ರೆಡ್ಡಿ ಅವರು ಬಂದರು. ಬಂದು ಅವರು ನಮಗೆ ಕಾನೂನು ಪ್ರಕಾರ ಕೊಡಿಸ್ತೀನಿ ಅಂತೇಳಿ ಅವ್ರಿಗೂ ಒಂದು ನಾಲ್ಕೈದು ಸಾರಿ ನಮಗೆ ಇರಂಗೆ ಮಾಡಿ ಕೊನೆಗೆ ನಾವು ಸಾಹೇಬ್ರನ್ನ ದಯವಿಟ್ಟು ನಮಗೆ ಇದರಿಂದ ಅನ್ಯಾಯ ಆಗ್ತಾಯಿದೆ, ನೀವು ಏನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಹಂಡ್ರೆಡ್ ಸಿಕ್ಸ್ಟಿ ಫೋರಲ್ಲಿ ನಾನು ಏನಾದ್ರು ವ್ಯವಸ್ಥೆ ಮಾಡೇ ಮಾಡ್ತೀನಿ ಅಂತೇಳಿ ಹಂಡ್ರೆಡ್ ಸಿಕ್ಸ್ಟಿ ಫೋರ್ನ ಜಾರಿ ಮಾಡೋದು ಜಾರಿ ಮಾಡ್ತೀನಿ ಅಂತೇಳಿ ಆರು ಏಳು ತಿಂಗಳು ಮೇಲೆ ಆಯಿತು.
ಈ ವಾರ ಸಹ ಅವರ ಕಚೇರಿಗೆ ಬಂದು ಏನಾಗಿದೆ ಸ್ವಾಮಿ, ನಮಗೆ ವ್ಯವಸ್ಥೆ ಮಾಡಿಕೊಡಿ ಅಂದಾಗ ನಿಮಗೆ ಇನ್ನೊಂದು ವಾರದಲ್ಲಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಏನಾಗ್ತಾಯಿದೆ ಅಂತಂದರೆ ಅಲ್ಲಿ ಹಣಕಾಸಿನ ವ್ಯವಹಾರವನ್ನು ಯಾರೂ ದಿಕ್ಕು ದೆಸೆಯಿಲ್ಲದೆ ಕೇಳದೆ ಅಂತೇಳಿ ಅವ್ಯವಹಾರ ನಡೀತಾ ಇದೆ. ಅವ್ರಿಗೆ ಇಷ್ಟ ಬಂದವರಿಗೆಲ್ಲ ಸೀನಿಯಾರಿಟಿ ಇಲ್ಲದೆ ಇದ್ದರೂ ಸಹ ಅವ್ರಿಗೆ ಇಷ್ಟ ಬಂದವರಿಗೆ ಅದು ಸೈಟನ್ನ ಎರಡನೇ ಲೇಔಟ್ನಲ್ಲಿ ರಿಜಿಸ್ಟರ್ ಮಾಡ್ತಾ ಇದ್ದಾರೆ.
ಈಗ ನಿಮ್ಮ ಒತ್ತಾಯ ಏನು ಸರ್?
ನಮ್ಮ ಒತ್ತಾಯ ನಮಗೆ ಪೂರ್ತಿ ಹಣ ಕಟ್ಟಿರೋರಿಗೆ ಮತ್ತು ಹಣ ಕಟ್ಟಿರೋ ಎಲ್ಲರ ಆಕ ಆಕಾಂಕ್ಷಿಗಳಿಗೂ ದಯವಿಟ್ಟು ನಮಗೆ ನಿವೇಶನ ಕೊಡಿಸಿ. ನಾವೀಗ ಆಲ್ರೆಡಿ ಆರು ವರ್ಷ ಆಗಿದೆ. ಎಷ್ಟೋ ಜನ ರಿಟೈರ್ಡ್ ಅಂತವ್ರು ಒಂದು ಒಂದು ಆರೇಳು ಜನ ಸತ್ತೇ ಹೋದರು. ನಾವು ಸಹಾಯದ್ರಲ್ಲಿ ಕೊಡ್ತಾರೋ ಗೊತ್ತಿಲ್ಲ ಏನು ಅಂತ. ಆ ದಯಮಾಡಿ ನಮಗೆ ದಯವ ದಯಮಾಡಿ ನಮಗೆ ಎಲ್ಲ ಆಕಾಂಕ್ಷಿಗಳು ಸೈಟ್ ಕೊಡಿಸಿ, ನಮ್ಗೆ ಇನ್ನೇನೂ ಬೇಕಾಗಿಲ್ಲ.
ಫೋರ್ಟೀನ್ ಇಯರ್ಸ್.
ಈ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಗೃಹ ನಿರ್ಮಾಣ ಸಹಕಾರ ಸಂಘ ಏನೈತೆ, ಇದನ್ನ ನಂಬಿ ನೂರಾರು ಜನ ಶಿಕ್ಷಕರು ಹಣವನ್ನು ಕಟ್ಬಿಟ್ಟು ಈ ಕಡೆ ಹಣನೂ ಇಲ್ಲ, ಈ ಕಡೆ ನಿವೇಶನ ಇಲ್ಲ ಅಂತ ಬೀದಿ ಪಾಲಾಗಿದೆ. ಎಷ್ಟೋ ಜನ ಈಗ ಹೆಣ್ಮಕ್ಳಿಗೆ ಈ ನಿವೇಶನ ಕೊಡ್ತೀವಿ ಅಂತ ತೋರಿಸಿ ಮದುವೆ ಮಾಡಿದ್ದಾರೆ. ಗಂಡ ನೀನು ಬೇಡ ನನಗೆ, ನಿನಗೆ ಸೈಟ್ ಕೊಡ್ದೇನೆ ಮೋಸ ಮಾಡಿದೆ ಅಂತ ಅಂದ್ಬಿಟ್ಟು ಗಂಡ ಹೆಂಡತಿ ಬಿಡೋ ಪರಿಸ್ಥಿತಿ ಬಂದೈತೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ಇಲ್ಲಿ ಹಣವನ್ನು ಹಾಕಿ. ಇವ್ರ ಗೋಲ್ಡ್ನ ಯಾರೂ ಕೇಳೋರಿಲ್ಲ. ಇಲ್ಲಿ ಮೂರು ವರ್ಷ ಆಗಿದೆ, ಈಗ ಎಂಕ್ವೈರಿ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಆರು ತಿಂಗಳಿಂದ ಕಾಲಹರಣ ಮಾಡ್ತಾ ಇದ್ದಾರೆ. ಯಾವ ಶಿಕ್ಷಕರು ಇವತ್ತು ಎಲ್ಲ ಮಕ್ಳಿಗೂ ಶಾಲೆನಲ್ಲಿ ಕಲಿಸಿ ವಿದ್ಯೆ ಕಲಿಸ್ಬೇಕಾಗಿತ್ತು, ಈ ಆ ಕಚೇರಿಗಳ ಬಾಗಿಲು, ನಮ್ಮ ಗೃಹ ನಿರ್ಮಾಣ ಸಹಕಾರ ಸಂಘದ ಬಾಗಿಲನ್ನ ಸುತ್ತಿ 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 ಸಾಯೋ ಪರಿಸ್ಥಿತಿಗೆ ತಂದಿದ್ದಾರೆ. ಇವತ್ತು ನೆಮ್ಮದಿಯಾಗಿ ಪಾಠ ಮಾಡೋಂಗಿಲ್ಲ, ನೆಮ್ಮದಿಯಾಗಿ ಮನೇಲಿ ಅನ್ನ ತಿನ್ನೋ ಆಗಿಲ್ಲ. ಮೂರು ಸಭೆಗಳನ್ನು ಮಾಡ್ದ ಅನಿರ್ದಿಷ್ಟವಾಗಿ ನಮ್ಮ ಬಸವರಾಜು ಅಂತೇಳಿ ಅಧ್ಯಕ್ಷ, ಮೂರು ಸಭೆನಲ್ಲಿ ಈ ಏಕಾಏಕಿ ಸಭೆನ ಮುಂದೂಡ್ಬಿಟ್ಟ. ನೂರಾರು ಜನ ಶಿಕ್ಷಕರು ಕರೆಸ್ಬಿಟ್ಟಿದ್ದಾನೆ, ಪೊಲೀಸ್ನವ್ರು ಕರೆಸಿ ಸಭೆಯಿಂದ ಹೊರಗಡೆಗೆ ಹಾಕ್ತಾ ನಮ್ಮ ದುಡ್ಡನ್ನು ಅವ್ನು ಹೇಗೆ ಬೇಕೋ ಹಾಗೆ ದುರುಪಯೋಗ ಪಡಿಸ್ಕೊಂಡು ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿಯನ್ನ ಯಾವುದೇ ಒಂದು ನಿ ನಿಗದಿತವಾಗಿರ್ತಕ್ಕಂಥ ದಾಖಲೆಗಳಿಲ್ದೇನೆ ತಗೊಂಡು ಖರ್ಚು ಮಾಡಿಕೊಂಡು ಮಜಾ ಮಾಡ್ತಾ ಇದ್ದಾನೆ. ನಮ್ಮ ಹಣವನ್ನು ತಗೊಂಡೋಗಿ ಬೇರೆ ಬೇರೆ ಕಡೆ ಲೇಔಟನ್ನು ಖರೀದಿ ಮಾಡಿಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾನೆ. ಆದರೆ ನಾವು ಜೆ ಆರ್ ಕಚೇರಿಗೆ ಬಂದು ಮೂರು ವರ್ಷ ಆಯಿತು, ನಮಗೊಂದು ನಿವೇಶನ ಕೊಟ್ಟಿಲ್ಲ. ನಿವೇಶನ ಕೊಡಿ ಅಂತೇಳಿ ಡೆವಲಪರ್ ಹತ್ರ ಹೋಗಿ ಒಂದಿನ ಮಾತಾಡಿಲ್ಲ ವ್ಯಕ್ತಿ. ನಾವು ಬರ್ತೀವಿ ಜೊತೆಲಿ ಬನ್ನಿ ಮಾತಾಡೋಣ ಅಂತಂದರೆ ಇವನಿಗೆ ನಮ್ಮಲ್ಲಿರ್ತಕ್ಕಂಥ ಹಣದ ಲಾಭ ಬೇಕು, ಶಿಕ್ಷಕರು ಬೇಡ. ಶಿಕ್ಷಕರು ದುಡ್ಡು ಬೇಕು, ಶಿಕ್ಷಕರು ಕಷ್ಟ ಬೇಡ, ಶಿಕ್ಷಕರಿಗೆ ನಿವೇಶನ ಕೊಡೋದು ಬೇಡಿ ಸರ್.
ಇವತ್ತು ನಿಮ್ಮ ಮನವಿ ಏನು ಕೊಟ್ಟರೆ ಸರ್?
ನಾವು ಮನವಿ ಏನು ಕೊಟ್ವಿ ಅಂತ ಅಂದರೆ ಮೂರು ವರ್ಷ ಆಯಿತು ಸರ್ ಸಂಘದ ಅಂಗ ಅವ್ಯವಹಾರ ಮಾಡಿ, ಸಂಘದಲ್ಲಿ ಯಾವುದೇ ಸೀನಿಯಾರಿಟಿ ಪಟ್ಟಿ ಇಲ್ದೇನೆ ಅವ್ಯಾಹತವಾಗಿ ಇವತ್ತು ಕೂಡ ರಿಜಿಸ್ಟ್ರೇಷನ್ ನಡೀತಾ ಇದೆ. ಯಾವುದೇ ಒಂದು ಒಂದು ನಿವೇಶನವನ್ನು ಸೀನಿಯಾರಿಟಿ ಪಟ್ಟಿಲಿ ಇಲ್ಲದೆ ಇರೋರು ಕೊಟ್ಟರೆ ಆ ಸಂಘವನ್ನು ಅವತ್ತೇ ಅವರು ಅಮಾನತ್ನಲ್ಲಿ ಇಡಬೇಕು. ಆದರೆ ಆ ಕೆಲಸ ಮಾಡಿಲ್ಲ. ಎಂಕ್ವೈರಿ ಹೆಸರಲ್ಲಿ ನಮ್ಮನ್ನು ಆ ಬೀದಿ ಬೀದಿ ಸುತ್ತಿಸ್ತಾವ್ರೆ ಹೊರತು ಇವರು ಏನು ಸಂಘವನ್ನು ರಿಜಿಸ್ಟ್ರೇಷನ್ ಮಾಡಿ ಅನುಮತಿ ಕೊಟ್ಟಿದ್ದಾರೋ ಅವ್ರ ಮೇಲೆ ಇವರು ನಿಯಂತ್ರಣನೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ. ಇವತ್ತು ನಾವು ಶಿಕ್ಷಕರು ಇವರ ನಿಯಂತ್ರಣ ಏನೈತೆ ಅದನ್ನು ಉಪಯೋಗಿಸ್ಕೊಂಡು ನ್ಯಾಯ ಕೊಡಿ ಅಂತ ಅಂದರೆ ಎಂಕ್ವೈರಿ ಮಾಡ್ತೀವಿ ಅಂತ ಒಂದು ಕಮಿಷನ್ ಮಾಡಿ ಆರು ತಿಂಗಳಾಯಿತು, ಇವತ್ತು ರಿಪೋರ್ಟ್ ಕೊಡ್ತೀವಿ ನಾಳೆಗೆ ರಿಪೋರ್ಟ್ ಕೊಡ್ತೀವಿ ಅಂತ ಮರಿ ಆಗ್ತಾ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಇವತ್ತು ನಿಮ್ಮೆದುರುಗಡೆ ಹೇಳ್ತಕ್ಕಂಥ ರೆಡ್ಡಿ ಅವರು ಅವ್ರಿಗೆ ಗೊತ್ತಿಲ್ಲ ಎಂಕ್ವೈರಿ ರಿಪೋರ್ಟ್ ಬಂದಿದೆಯೋ ಇಲ್ವೋ ಅಂತೇಳಿ. ಈಗ ರಿಪೋರ್ಟ್ ಬಂದ ಮೇಲೆ ಅದನ್ನು ತಿರ್ಗಾ ಇವರು ಸಿಕ್ಸ್ಟಿ ಏಯ್ಟ್ ಅಂಡರಲ್ಲಿ ಅವ್ರಿಗೆ ಸಮಜಾಯಿಷಿ ಕೇಳಿ ನೋಟಿಸ್ ಕೊಟ್ಟು ಅಲ್ಲಿಂದ report further report ತಗೊಂಡು ಫಾರ್ಟಿ ಫೈವ್ ರಿಪೋರ್ಟಲ್ಲಿ ಮೂರು ವರ್ಷ ಆಯಿತು ಇವ ಅಧಿಕಾರಕ್ಕೆ ಬಂದು, ಇನ್ನು ಒಂದೂವರೆ ವರ್ಷ ಅಧಿಕಾರ ಐತೆ.
Forty five forty five days
ಹೆಂಗೋ ಇದೇ ರೀತಿ ಎಂಕ್ವೈರಿ ಹೆಸರಲ್ಲಿ ಅಧಿಕಾರ ಮುಂದುವರ್ಸ್ಕೊಂಡು ಹೋಯ್ತಾರೆ. ಅಧಿಕಾರ ಮುಗಿದ ಮೇಲೆ ಅವ್ನು ದುಡ್ಡೆಲ್ಲನೂ ಗೋರ್ಕೊಂಡು ಗುಡ್ಡೆ ಹಾಕೊಂಡು ಮನೆಗೆ ಹೋಯ್ತಾನೆ. ನಾವೆಲ್ಲ ಶಿಕ್ಷಕರು ಹಿಂಗೆ ಬೀದಿಲಿ ಬಂದ್ಬಿಟ್ಟು ನಿಂತ್ಕೋತಾರೆ. ಇವತ್ತು ನಾವು ವಿಷ ತಗೊಳ್ಳೋ ಪರಿಸ್ಥಿತಿ ಬಂದೈತೆ. ಮೂರು ಸರಿ ಪ್ರತಿಭಟನೆ ಮಾಡವ್ರೆ, ಎಷ್ಟೋ ಜನ ಶಿಕ್ಷಕರು ಸತ್ತೋಗವ್ರೆ ದುಡ್ಡು ಕಟ್ಟಿರ್ತಕ್ಕಂಥವ್ರು. ಇವತ್ತು ನಮ್ಮ ಗೋಲ್ಡ್ನ ಕೇಳೋವಂಥವ್ರೆಲ್ಲರಿಗೆ ಈ ಸಹಕಾರ ಇಲಾಖೆ ಮುಚ್ಚಿದ್ರೆ ಸರಿ ಹೋಯ್ತದೆ. ಈ ಇಲಾಖೆಯಿಂದ ನಮ್ಮಂಥ ನೂರಾರು ಅಮಾಯಕರು ಬಲಿ ಆಗ್ತಾ ಇದ್ದೀವಿ.
ಸಂಘ ರಿಜಿಸ್ಟ್ರೇಷನ್ ಮಾಡಿ.
ಸಹಕಾರ ಸಂಘಗಳು ಈ ನಾಯಿ ಕೊಡೆ ಹಂಗೆ ಉಟ್ಕೊಂಡು ಶಿಕ್ಷಕರಿಗೆ ಅನ್ಯಾಯ ಮಾಡ್ತಾ ಇದ್ದಾವೆ. ಯಾವತ್ತು ಈ ಸಹಕಾರ ಇಲಾಖೆ ಮುಚ್ತದೋ ಅವತ್ತು ಇಲ್ಲ ಸರಿಯಾಗಿ ಕೆಲಸ ಮಾಡಿ ಕ್ರಮ ತಗೋಬೇಕು, ಇಲ್ಲ ನಮ್ಮಂಥ ಅಮಾಯಕರಿಗೆ ನ್ಯಾಯ ಕೊಡಿಸ್ಬೇಕು. ಕಂಟ್ರೋಲ್ ಮಾಡಲಿಲ್ಲ ಅಂತ ಅಂದರೆ ನಾವು ಬೀದಿ ಪಾಲಾಗೋದನ್ನ ಇವ್ರು ತಪ್ಪಿಸ್ಬೇಕು ಅಂತೇಳಿ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ.